ಎಲ್ಲ ಭಕ್ತಾದಿ ಬಂಧು ಬಾಂಧವರೇ, ನಾನು ಇಲ್ಲಿ ತುಮಕೂರಿನಲ್ಲಿ ಎಂಬತ್ನಾಲ್ಕರಿಂದ ಇದ್ದೀನಿ, ನೈನ್ಟೀನ್ ಏಯ್ಟಿ ಫೋರ್. ಇಲ್ಲಿ ಮಠ ಇದೆ ಅಂತ ಒಂದಿನ ಬಂದು ನೋಡಿದ್ರು. ಇದೊಂದು ಕಾಡು ಪ್ರದೇಶದಲ್ಲಿ ಅದು ಪ್ರಾಣಿಗಳೆಲ್ಲ ಇಲ್ಲೇ ಇತ್ತು, ಕುದುರೆ ಕುದುರೆಗಳು ಕತ್ತೆಗಳು ಎಲ್ಲ ಇಲ್ಲೇ ಇತ್ತು. ತೊಂಬತ್ತಾರರಲ್ಲಿ ನೈನ್ಟೀನ್ ನೈಂಟಿ ಸಿಕ್ಸ್ನಲ್ಲಿ ಸ್ವಾಮೀಜಿಯವರು ಬಂದಾಗ ಕೂಡ ಪರಿಸ್ಥಿತಿ ಬಹಳ ಡಿಫ್ರೆನ್ಸ್ ಆಗಿರಲಿಲ್ಲ. ಚಿಕ್ಕಪೇಟೆಯಲ್ಲಿ ದೊಡ್ಡ ಮಠ ಹೆಸರಿಗೆ ಮಾತ್ರ ಹಂಗಿತ್ತು ಆವಾಗದು. ಈಗ ನಮ್ಮ ಸ್ವಾಮೀಜಿಯವರು ಬಂದ ಮೇಲೆ ಆ ಡಿಫ್ರೆನ್ಸ್ಗಳು ಎಷ್ಟಿದೆ ಅಂತ ಗೊತ್ತಾಗಬೇಕು ಅಂದರೆ, ನನಗೆ ಇವಾಗ ಬಂದಾಗ ನಾನು ಎವರಿ ಇಯರ್ ಮಂತು ಬರ್ತಾ ಇದ್ದೆ ಅಮಾವಾಸ್ಯೆ ಪೂಜೆಗೆ ಇಲ್ಲಿ. ಇವತ್ತು ನೋಡಿದ್ರೆ ಅದ್ರ ಫೇಸ್ ಲಿಫ್ಟ್ ಅಂತಾರಲ್ಲ, real sense of the world face lift ಆಗಿದೆ, ಭಾಳ ಚೆನ್ನಾಗಿ ಆಗಿದೆ. ಸ್ವಾಮೀಜಿಯವರ ಕೊಟೇಶನ್ಸು ಎಲ್ಲರೂ ಲಿಬರಲ್ ಆಗಿ ಯೂಸ್ ಮಾಡ್ತಾ ಇದ್ದಾರೆ. ಮಿನಿಸ್ಟ್ರುಗಳಾಗಿರ್ಬೋದು, ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಜಡ್ಜಿಗಳಾಗಿರ್ಬೋದು, ಅವರು ತನ್ನ ತನ್ನ ಸ್ವಂತ ಕೊಟೇಶನ್ ಅನ್ನೋ ಥರ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ನಮಗೆ ಈ ಇದಕ್ಕೆ ಸಂಬಂಧ ಸ್ವಾಮೀಜಿಯವರು ಇಲ್ಲಿ ಬಂದಾಗ್ರಿಂದನೂ ಇದೆ. ಸ್ವಾಮೀಜಿಯವ್ರಿಗೆ ಸರಸ್ವತಿ ನಾಲಿಗೆ ಮೇಲೆ ಡ್ಯಾನ್ಸ್ ಮಾಡ್ತಾ ಇರ್ತಾರೆ, ವರ್ಡ್ಸನ್ನು ಅಷ್ಟು ಸಲೀಸಾಗಿ ಯೂಸ್ ಮಾಡ್ತಾ ಇರ್ತಾರೆ. ಅಂಡು ನೋಡೋಕ್ಕೆ ಭಾಳ ಸಿಂಪಲ್ ಆಗಿರುತ್ತೆ, ಒಂದು ಸರ್ತಕ್ಕೆ ಅರ್ಥ ಆಗೋಲ್ಲ, ಇದೇನು ರಿಪೀಟ್ ಮಾಡ್ತಾ ಇದ್ದಾರಲ್ಲ ಅನಿಸುತ್ತೆ. ಇನ್ನೊಂದು ಸಲ ಓದಿದಾಗಲೇ ನಮಗದು ಕರೆಕ್ಟಾಗಿ ಅರ್ಥ ಆಗೋದು. ಅಂತ ಒಬ್ಬ ವಿದ್ವಾಂಸರು ಇಲ್ಲಿದ್ದಾರೆ. ಇವಾಗ ನಾನು ಇಲ್ಲಿ ಇದ್ದ ದಿನ ಇಷ್ಟು ದಿನ, ಇವಾಗ ಮೂರು ವರ್ಷದಿಂದ ನಾನು ನಮ್ಮ ನೇಟಿವ್ ಪ್ಲೇಸ್ಗೆ ಹೋಗಿದ್ದೇನೆ. ಇಲ್ಲಿ ಇರುವಷ್ಟು ಎಲ್ಲ ದಿನ ಎಲ್ಲ ಮಂತುಗಳಲ್ಲೂ ಅಮಾವಾಸ್ಯೆ ಪೂಜೆಗೆ ರೆಗ್ಯುಲರಾಗಿ ಬರ್ತಾಯಿದ್ದೆ. ಇಷ್ಟು ಹೇಳಿ ನನ್ನ ಮಾತನ್ನು ಇಲ್ಲಿಗೆ ನಿಲ್ಲಿಸ್ತೇನೆ.